ಕಮಲ್ನಗರ ಪಿಡಿಒ ರಾಜ್ಕುಮಾರ್ ತಂಬಾಕೆ ಅವರ ವಿರುದ್ಧ ನಾನು ಈ ತಿಂಗಳ 16ರಂದು ಕರ್ನಾಟಕ ಲೋಕಾಯುಕ್ತಕ್ಕೆ ಮತ್ತು ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದೇನೆ. ಇನ್ನು ತನಿಖೆಯಾಗಿಲ್ಲ. ತನಿಖಾ ವರದಿ ಬರುವ ಮುನ್ನವೇ ತಾನೊಬ್ಬ ಸರ್ಕಾರಿ ಅಧಿಕಾರಿಯಾಗಿ ಸುದ್ದಿಗೋಷ್ಠಿ ಆಯೋಜಿಸಿ ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಲಂಚ ಪಡೆದಿಲ್ಲ ಅಂತ ಹೇಳಿಕೆ ನೀಡುತ್ತಿರುವುದು ನೋಡಿದ್ರೆ ನಗು ಬರ್ತಾ ಇದೆ, ಹಾಸ್ಯಾಸ್ಪದವಾಗಿದೆ ಎಂದು ಸಾಮಾಜಿಕ ಹೋರಾಟಗಾರರಾದ ದಿಲೀಪ್ ಮುದಾಳೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಆರೋಪಿಯಾಗಿ ತಾನೇ ಬಂದು ನಾನು ಆರೋಪಿಯಲ್ಲ ಅಂತ ಬಂದು ಹೇಳಿದ್ರೆ ಕಾನೂನು ಮೇಲೆ, ತನಿಖಾ ತಂಡದ ಮೇಲೆ ಅವರಿಗೆ ನಂಬಿಕೆ ಇಲ್ಲವೇನು? ಅಲ್ಲ, ಅವರು ಸರ್ಕಾರಿ ಅಧಿಕಾರಿಯೋ ಅಥವಾ ರಾಜಕಾರಣಿಯೋ ಅಂತ ಪ್ರಶ್ನೆ ಮಾಡಿದ್ರು. ಆರೋಪಿಯಾಗಿ ಬಂದು ಪತ್ರಿಕಾಗೋಷ್ಠಿ ಮಾಡಿದ್ರೂ ಕೂಡ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯಾಕೆ ಮೌನಕ್ಕೆ ಜಾರಿದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು. ಸಾಮಾಜಿಕ ಕಳಕಳಿ ಉದ್ದೇಶದಿಂದ ಈ ರೀತಿ ಭ್ರಷ್ಟಾಚಾರ ಆಗಿದೆ, ತನಿಖೆ ಮಾಡಿ ಅಂತ ದೂರು ಕೊಟ್ಟರೆ ಸಾಮಾಜಿಕ ಹೋರಾಟಗಾರನಾದ ನನ್ನನ್ನ ಬ್ರೋಕರ್ ದಲ್ಲಾಳಿ ಅಂತ ಹೇಳಿ ಪಿಡಿಒ ತಂಬಾಕಿ ಅವಮಾನ ಮಾಡಿದ್ದು, ಇದನ್ನು ನಾನು ಖಂಡಿಸ್ತೇನೆ ಎಂದರು. ಬ್ರೋಕರ್ ದಲ್ಲಾಲನ್ನ ಅಲ್ಲ, ಬದಲಾಗಿ ಅವರೇ ದಲ್ಲಾಳಿಗಳ ಸಂಪರ್ಕ ಹೊಂದಿದ್ದಾರೆ. ಬೀದರ್ನಿಂದ ಹೊರಟರೆ ಭಾಲ್ಕಿ ಕ್ರಾಸ್, ಆಳಂದ್ ಕ್ರಾಸ್, ಸಂಗಮ್ ಡಿಗ್ಗಿ ಮಾರ್ಗವಾಗಿ ಪಂಚಾಯತ್ ಬರೋವರೆಗೂ ದಲ್ಲಾಳಿಗಳನ್ನ ಭೇಟಿ ಮಾಡಿ ಹಣ ವಸೂಲಿ ಮಾಡಿಕೊಂಡೇ ಬರ್ತಾರೆ ಎಂದು ಪಿಡಿಒ ತಂಬಾಕಿ ಮಾತಿಗೆ ತಿರುಗೇಟು ನೀಡಿದ್ದಾರೆ. ನಕಲಿ ಬಿಲ್ ಸೃಷ್ಟಿಸುವುದರಲ್ಲಿ, ಬೋಗಸ್ ನಕಲಿ ಫರ್ಜಿ ರಿಸಿಪ್ಟ್ ಸೃಷ್ಟಿಸುವುದರಲ್ಲಿ ಕಮಲ್ನಗರ ಪಿಡಿಒ ಎತ್ತಿದ ಕೈಯಾಗಿದ್ದಾರೆ. ಕಮಲ್ನಗರ ಗ್ರಾಮ ಪಂಚಾಯತ್ ಇದು ಪಂಚಾಯತ್ ಆಗಿರದೆ ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ತಾಣವಾಗಿದೆ ಎಂದು ಆಪಾದನೆ ಮಾಡಿದರು. ಬಡವರ ಆಸ್ತಿ ದಾಖಲೆ 9/11 ಮಾಡಿಕೊಡಲು ಸುಮಾರು 10,000ದಿಂದ 50,000ದವರೆಗೆ ಬೇಡಿಕೆ ಇಡ್ತಾ ಇದ್ದು, ಹಣ ಕೊಟ್ಟವರಿಗೆ ದಾಖಲೆ ನೀಡ್ತಾರೆ, ಕೊಡದವರಿಗೆ ಸತಾಯಿಸಿ ವರ್ಷಾಂಚಾರಿ ಪಂಚಾಯತ್ಗೆ ಅಲೆದಾಡುವಂತೆ ಮಾಡ್ತಾರೆ. ಆದರೆ ಹಣ ನೀಡಿದವರಿಗೆ ಮೂರು ಮೂರು ಸಲ ಬೇಕಿದ್ರೂ ಕೂಡ 9/11 ದಾಖಲೆ ಮಾಡಿಕೊಡ್ತಾರೆ. ಇದೆಲ್ಲದರ ವಿರುದ್ಧವಾಗಿ ದಾಖಲೆ ನಿರ್ಮಿಸಿ ದೂರು ನೀಡಿದ್ದೇನೆ. ಸ್ಥಳೀಯರ ಸಂಸತ್ತೆಂದರೆ ಗ್ರಾಮ ಪಂಚಾಯತ್ ಆಗಿರ್ತದೆ. ಅಲ್ಲಿಯೇ ಈ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದರೆ ಹೇಗೆ ಎಂದು ದಿಲೀಪ್ ಪ್ರಶ್ನೆ ಮಾಡಿದ್ದಾರೆ. ಪಿಡಿಒ ರಾಜ್ಕುಮಾರ್ ಅವರ ವಿರುದ್ಧ ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗಿರುವಾಗ ನನ್ನ ವಿರುದ್ಧ ಗ್ರಾಮ ಪಂಚಾಯತ್ನ ಪ್ರತಿನಿಧಿಗಳು ಇಡೀ ಗ್ರಾಮ ಪಂಚಾಯತ್ನವರನ್ನ ಛೂ ಬಿಟ್ಟು ಬಾಯಿಗೆ ಬಂದಂತೆ ಮಾತನಾಡಿಸ್ತಾ ಇದ್ದಾರೆ. ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳಿಗೂ ಕೂಡ ದೂರು ಸಲ್ಲಿಸಲಾಗಿದೆ. ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೂ ಕೂಡ ದೂರು ರವಾನಿಸಲಾಗಿದ್ದು, ವ್ಯಾಪಕ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ತಂಬಾಕಿ ಅವರ ವಿರುದ್ಧ ಸಿಒಡಿ ತನಿಖೆ ಮಾಡಿಸಿ ಅವರನ್ನ ಸೇವೆಯಿಂದ ವಜಾ ಮಾಡುವಂತೆ ದಿಲೀಪ್ ಮುದಾಳೆ ಈ ಮೂಲಕ ಒತ್ತಾಯ ಮಾಡಿದ್ದಾರೆ.
ಪತ್ರಿಕಾ ಮಾಧ್ಯಮ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ದಿಲೀಪ್ ಮುದಾಳೆ, ನಾಗರಿಕ ಸೇವಾ ಸಮಿತಿ ಅಧ್ಯಕ್ಷ, ಕಮಲ್ ನಗರ್. ಇವತ್ತು ನಾನು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುವ ಕಾರಣ ಏನಪ್ಪ ಅಂತಂದರೆ, ನಾನು ದಿನಾಂಕ 16 ಜೂನ್ 2025ರಂದು ಕಮಲನಗರ ಪಂಚಾಯಿತಿಯಲ್ಲಿ ಮೊನ್ನೆ PDO ಅವರಾದ ರಾಜ್ಕುಮಾರ್ ತಂಬಾಕಿಯವರು ಮಾಡಿರುವ ಭ್ರಷ್ಟಾಚಾರ ಕುರಿತು ನಾನು ದಾಖಲೆ ಸಮೇತ ಏನಪ್ಪ ಅಂತಂದ್ರೆ ಮೊನ್ನೆ ಲೋಕಾಯುಕ್ತರಲ್ಲಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒರಿಗೆ ನಾನು ದೂರನ್ನು ಸಲ್ಲಿಸಿದ್ದೇನೆ. ಆ ದೂರಿನ ಬಗ್ಗೆ ಇನ್ನೂ ತನಿಖೆ ನಡೆದು ವರದಿ ಬರಬೇಕಾಗಿದೆ. ಆದರೆ ಆ ತನಿಖೆ ಸತ್ಯ ಅಸತ್ಯ ಎಂಬುದು ಇನ್ನೂ ಏನೂ ಗೊತ್ತೇ ಆಗಿಲ್ಲ. ಆದರೆ ನಾ ದೂರು ನೀಡಿದ ಒಂದು ವಾರದಲ್ಲೇಪ್ಪ ಅಂತಂದರೆ ಇವರೊಬ್ಬ ಸರ್ಕಾರಿ ಅಧಿಕಾರಿಯಾಗಿ ಮೊನ್ನೆ ಯಪ್ಪ ಅಂದ್ರೆ ಇಲ್ಲಿ ಪತ್ರಿಕಾಗೋಷ್ಠಿನ ಕರೆದು ಬರೀ ಸ್ಪಷ್ಟೀಕರಣ ಕೊಟ್ಟಿರ್ತಾರೆ. ನಾನು ಅದರಲ್ಲಿ ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ನಾನು ಯಾವುದಪ್ಪ ಅಂತಂದರೆ ದುಡ್ಡು ಪಡೆದಿಲ್ಲ. ಹಾಗಾದರೆ ನಿಮ್ಮ ಮೇಲೆ ಇದ್ದ ಆರೋಪಿಗೆ ನೀವು ಆರೋಪಿಯಾಗಿ ಅಪ್ಪ ಅಂದ್ರೆ ತಾವಾಗಿ ಅಪ್ಪ ಅಂದ್ರೆ ಸ್ಪಷ್ಟೀಕರಣ ಕೊಟ್ಟರೆ ಮತ್ತು ಹಾಗಾದರೆ ನ್ಯಾಯ ವ್ಯವಸ್ಥೆ ಏನಿಲ್ಲ ಏನು ಮತ್ತು ಹಾಗಾದರೆ ಅದು ನ್ಯಾಯಾಲಯದ ಆಲ್ರೆಡಿ ಅಪ್ಪ ಅಂದ್ರೆ ಲೋಕಾಯುಕ್ತ ನ್ಯಾಯಾಲಯದ ನಡೀತಾ ಇದೆ, ಆ ತನಿಖೆ ಆಗಬೇಕು, ಸತ್ಯ ಸತ್ಯಪ್ಪ ಅಂದ್ರೆ ಹೊರ ಬರಲಿ, ಆಮೇಲಪ್ಪ ಅಂದ್ರೆ ಬೇಕಾದ ಹೇಳಿಕೆ ಕೊಡ್ರಿ. ಆದರೆ ತಾವು ಯಾವುದೇ ತಮ್ಮ ಅಧಿಕಾರಿ ಗಮನಕ್ಕೆ ತರದೆ ನೀವು ಯಾವುದೇಪ್ಪ ಅಂತ ಪರ್ಮಿಷನ್ ಪಡೆಯದೆಪ್ಪ ಅಂದ್ರೆ ಒಬ್ಬ ಜಿಲ್ಲಾ ಮಟ್ಟದ ಪತ್ರಿಕಾಗೋಷ್ಠಿ ನಡೆಸುತ್ತಂದ್ರೆ ನೀವು ಅಧಿಕಾರಿಯೋ ಅಥವಾ ರಾಜಕಾರಣಿಯೋ ನಮ್ಗೆ ಯಾವುದೋ ಒಂದು ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲಪ್ಪ ಅಂದ್ರೆ ನಡೀತಾ ಇದ್ದಾರೆ. ಮೊನ್ನೆ ಜಿಲ್ಲಾಡಳಿತದಪ್ಪ ಅಂತಂದ್ರೆ CS ಆಗಲಿಯಪ್ಪ ಇದಕ್ಕೆಲ್ಲ ಮೂಕರಾಗಿ ಯಾಕೆ ಕುಂತಿದ್ದಾರಪ್ಪ ಇದಕ್ಕೆ? ಇಷ್ಟೆಲ್ಲ ನಾವು ದಾಖಲೆ ಏನಪ್ಪ ಅಂದ್ರೆ ನಾವು ದಾಖಲೆ ನಾವು ತೋರಿಸ್ತಾ ಇದ್ದೀವಿ. ಇಷ್ಟೆಲ್ಲಪ್ಪ ಅಂದ್ರೆ ಯಾವುದೇಪ್ಪ ಅಂದ್ರೆ ಪರ್ಮಿಷನ್ ಇಲ್ಲದೆಪ್ಪ ಅಂತ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಇದೆಲ್ಲಪ್ಪ ಅಂದ್ರೆ ಒಟ್ಟು ನ್ಯಾಯದ ಭಯ ಇಲ್ದಂಗೆ ಐತೇನು ಅವರಿಗೆಲ್ಲ. ಹಾಗಾದರೆ ನಮ್ದು ಕಾನೂನು ಮೇಲೆ ಅವರಿಗೆ ವಿಶ್ವಾಸ ಇಲ್ಲ ಹಂಗಾದರೆ, ಅಥವಾ ಕಾನೂನು ಭಯದಿಂದ ಹಿಂಗೆ ಮಾಡ್ತಾಯಿದ್ರೆ ನಮ್ಗೆ ಯಾವುದೂ ಅರ್ಥ ಆಗ್ತಾ ಇಲ್ಲ. ಹೆಂಗಾದರೆ ಇದ್ರ ಬಗ್ಗೆ ನಾವು ಸತ್ಯಾಂಶ ಏನಪ್ಪ ಹೊರಬೀಳಬೇಕಾಗಿದೆ, ನಾವು ಅದಕ್ಕೆ ಕಾಯಿ ನೋಡಬೇಕಾಗಿದೆ. ನಮಗೆ ಕಾನೂನಿನ ಮೇಲೆ ನನಗೆ ಪೂರ್ತಿ ವಿಶ್ವಾಸ ಇದೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಪ್ಪ ಅಂತಂದ್ರೆ ನಾನು ಈ ಮೂಲಕ ತಿಳಿಸಿ ಬಯಸ್ತೇನೆ. ಅವರು ಈಗ ನಾವು ಕೊಟ್ಟಿರೋ ಸಾದರಪಡಿಸಿದ ದಾಖಲೆನೇ ಸುಳ್ಳು ಅಂತ ಹೇಳ್ತಾ ಇದ್ದಾರಲ್ಲ, ಈಗ ಅವರು ಮಾಡೋಪ್ಪ ಅಂದ್ರೆ ಡೂಪ್ಲಿಕೇಟ್ ದಾಖಲೆಯಪ್ಪ ಅಂದ್ರೆ ನಾನೇ ಸತ್ಯ ಮಾಡಿದಂತ ಹೆಂಗೆ ಹೇಳ್ತಾರೆ? ಕೆಲವು ದಾಖಲೆಗಳಪ್ಪ ಅವರು ನಿಮ್ಮ ಮೊದಲನೇಪ್ಪ ಅಂದ್ರೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಒಬ್ಬ ದಲಾಲ್ ಅಂತ ಹೇಳ್ತಾ ಇದ್ದಾರೆ. ದಲಾಲ್ ಯಾರಿಗಂತಾರೆ? ಯಾವ ಬೇಸ್ ಮೇಲೆ ಅವ್ರು ನಮಗೆ ದಲಾಲ್ ಅಂತಪ್ಪ ನಮಗೆ ಇಲ್ಲಿ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅವರು. ದಲಾಲ್ ಮಾತ್ರ ಅವರು ಮಾತ್ರ ದಲಾಲಿ ಮಾಡ್ತಾ ಇದ್ದಾರೆ. ಸಾಕಷ್ಟು ದಲಾಲಲ್ಲಿ ಇಟ್ಟಿದ್ದಾರೆ. ಅವ್ರು ಬೀದರಪ್ಪ ಅಂದ್ರೆ ಮನೆಯಿಂದ ಗರ್ಭ ಡ್ಯೂಟಿಗೆ ಹೊಂಟ್ರ ಇಲ್ಲಿ ಭಾಲ್ಕಿ ಕ್ರಾಸ್ ಹಿಡ್ಕೊಂಡು ಆಳಂದಿ ಕ್ರಾಸ್, ಸಂಗಮ್ ಕ್ರಾಸ್ ಹಿಡ್ಕೊಂಡು ದಿಗ್ಗಿ ಮಠ ನಾಲ್ಕು ನಾಲ್ಕು ಸರಿಯಪ್ಪ ಅಂದ್ರೆ ದಲಾಲಿಗೆ ಭೇಟಿಯಾಗಪ್ಪ ಅಂದ್ರೆ ದುಡ್ಡು ಮಾತ್ರ ವಸೂಲು ಮಾಡ್ತಾರೆ. ಇದು ಸತ್ಯ ಅದ. ಇದಪ್ಪ ಅಂತಂದರೆ ಅವರು ದಿನಾಂಕ 28/10/2024 ಅಂತಂದ್ರೆ ಚಂಬರಲ್ಲಿ ಕುಂತಿ 15,000 ರೂಪಾಯಿ ಒಬ್ಬ ಸಂಗಮೇಶ್ ಎಂಬ ವ್ಯಕ್ತಿಯಲ್ಲಪ್ಪ ಅಂದ್ರೆ ಪಡೆದಿದ್ದಾರೆ. ಆ ಪಡೆದಿದ್ದಪ್ಪ ಅಂದ್ರೆ ಸ್ಪಷ್ಟೀಕರಣ ಕೊಡ್ತಪ್ಪ ಅಂತಂದರೆ ಸರ್, ಹಾಂ ಸರ್, ಈಗ ಅದು ತನಿಖೆಯಿಂದ ಗೊತ್ತಾಗಬೇಕಲ್ಲ ಸರ್. ಹಾಂ, ದಲಾಲಿ ಆಧಾರ ಸರ್, ದಲಾಲಿ ಆಧಾರ ಸರ್, ಖಂಡಿತ ದಲಾಲಿ ಆಧಾರ ಸರ್, ದಲಾಲಿಗೆ ಆಧಾರ ಸರ್. ನಾನೊಬ್ಬ ಸರ್ ಯಾವ್ದು ದಲಾಲಿ ಇಲ್ಲ ಸರ್, ನಾನೊಬ್ಬ ಹೋರಾಟಗಾರ ಸರ್, ನಾವು ಹುಟ್ಟುತ್ತ ಹೋರಾಟಗಾರ ಸರ್. ನಾವು ಯಾವುದು ದಲಾಲಿ ಇವತ್ತಿನ ಮಾಡಿಲ್ಲ ಸರ್. ಪಂಚಾಯತಿಗೆ ಸರಪ್ಪ ಅಂದ್ರೆ ಯಾವ ಸರ್ವಸಾಮಾನ್ಯ ವ್ಯಕ್ತಿ ಕೆಲಸ ಆಗಲಿಲ್ಲಪ್ಪ ಅಂದ್ರೆ ಕೇಳೋದು ನಾನು ದಲಾಲ್ ಅದೇನು ಸರ್? ಹಾಗಾದ್ರೆ ನಾವು ದಲಾಲಿನಾ? ಹಾಂ, ನೀವು ಬೇಕಾದ್ರೆ ಸರಪ್ಪ ರಾಜಾರೋಷವಾಗಿ ಹಣ ಪಡಿತಾ ಇದ್ರಿ ಸರ್, ಕಾಣ ಬರ್ತಾ ಇದೆ. ನೀವು ಬೇಕಾದ್ರೆ ದಲಾಲಿ ಇದ್ರಿ ಸರ್, ಖಂಡಿತವಾಗಿ ದಲಾಲಿ, ನೀವು ದಲಾಲಿ ಮಾಡ್ತಾ ಇದ್ದೀರಿ. ಇದು
ಕ್ರಾಸ್ ಹಿಡ್ಕೊಂಡು ಯಾರು ಯಾರು ಭೇಟಿ ಆಗ್ತಾರ?
ದಲಾಲ್ ಬಿಡಿದೆ ಸರ್, ಅವ್ರು ಇಟ್ಟದ
ಯಾರು ಭೇಟಿ ಆಗ್ತಾರ?
ಈಗ ಅವ್ರಿಗೆ ಬೇಕಾದವ್ರು ಸರ್, ಯಾರಿಗೆ ದಲ್ಲಾಳಿ ಇಟ್ಟರು ಅವರೆಲ್ಲರೂ ಭೇಟಿ ಆಗ್ತಾರೆ ಸರ್ ಅವರಿಗೆ.
ಅವ್ರು ಬ್ರೋಕರ್ ಇರ್ತಾರಲ್ಲ ಸರ್,
ದಲ್ಲಾಳಿಗೆ ಯಾರು ಭೇಟಿ ಆಗ್ತಾರೆ?
ಬ್ರೋಕರ್ ಇರ್ತಾರೆ ಸರ್. ಈಗ ಅವರು
ಬ್ರೋಕರ್ ಇರ್ತಾರೆ ಸರ್ ಅವರು.
ಈಗ ದಿನ ಒಬ್ಬ ಕೆಲಸಕ್ಕೆ ದಿನ ಒಬ್ರಿಗೆ ಒಪ್ಪಿಸ್ತಾರೆ ಸರ್, ಕೆಲಸ ಒಪ್ಪಿಸ್ತಾರೆ ಸರ್ ಈಗ.
ಅವರು ಬೇರೆ, ಇವರು ಬೇರೆನೆ.
ಹಾಂ, ಅದು ಬೇರೆ, ಇವರು ಬೇರೆ ಸರ್.
ಆಫೀಸಲ್ಲಿ ಯಾರೂ ಭೇಟಿ ಆಗಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಸರ್, ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಪದ ಇಲ್ಲ ಸರ್. ಡೈಲಿ ಒಬ್ರಿಗೆ ಅವ್ರು ಟೈಮ್ ಕೊಟ್ಟಿರ್ತಾರೆ, ಒಂದು ಜಾಗ ಫಿಕ್ಸ್ ಮಾಡ್ತಾರೆ ಸರ್, ಅಲ್ಲಿ ವಸೂಲಿ ಮಾಡ್ತಾರೆ ಸರ್, ಜನ ಮಾಡ್ತಾರೆ ಸರ್ ಅವರು. ಈಗ ದಿನ ಒಂದು ಕೆಲಸಕ್ಕೆ ದಿನ ಒಂದೆಲ್ಲ ಚೇಂಜ್ ಆಯ್ತಾರೆ ಸರ್. ಯಾರ್ಯಾರು ಸರ್ ಹೇಳಾರ ಸರ್.
ಚೇಂಜ್ ಆಯ್ತು ಸರ್, ಒಂದೇ ಇರಲ್ಲ ಸರ್.
ಈಗ ಒಂದು ಕೆಲಸ ಸರ್ ಯಾರೋ ದಲ್ಲ ತೊಗೊಂಡು ಬರ್ತಾರೆ, ಯಾವ ಥರ ಮಾತಾಡಿ ತೊಗೊಂಡು ಬರ್ತಿರ್ತಾರೆ ಸರ್. ಈಗ ಅವರೊಂದು TV ಹೇಳಿಕೆಯಲ್ಲಿ ಮಾಧ್ಯಮದಲ್ಲಿ ದಿನಾಂಕ 18 ಜೂನ್ 2025ಕ್ಕೆ ಒಂದು ಹೇಳಿಕೆ ಕೊಟ್ಟರು, ನಾನು ದುಡ್ಡು ಪಡೆದಿದ್ದು ಸತ್ಯ, ಆದರೆ ಅಪ್ಪ ಅಂದ್ರೆ ಅದಕ್ಕೆ ಪಾವತಿ ಕೊಟ್ಟಿದ್ದೆ ಅಂತ ಹೇಳಿದ್ರು. ಪಾವತಿ ಎಷ್ಟು ಕೊಟ್ಟೆ ಅಂತ 10,772 ರೂಪಾಯಿ ಮೊದಲನೇ ದಿವಸ ಹೇಳಿದ್ರು. ಹಾಗಾದರೆ ಅಲ್ಲೇ ಮೇಡಮ್ ಅವ್ರು ಕ್ರಾಸ್ ಮಾಡಿದ್ರು, ನೀವು ತಗೊಂಡಿದ್ದು 30 ನೋಟಲ್ಲ 500ದು, ಅಲ್ಲಿ 15,000 ರೂಪಾಯಿ ನೀವು 10,778 ಕೊಟ್ಟರೆ ನಾವು ಕ್ರಾಸ್ ಮಾಡಿದ್ರು. ಅದಕ್ಕೆ ತಕ್ಕಂತಪ್ಪ ಅಂತಂದ್ರೆ ಬಿಲ್ ಅಪ್ಪ ಅಂತ ಸೃಷ್ಟಿ ಮಾಡಿದ್ದಾರೆ ಬಿಲ್ ಅಷ್ಟೇ, ಅದು ಡೂಪ್ಲಿಕೇಟ್ ಬಿಲ್. ಅದ್ರ ಬಗ್ಗೆ ಅಪ್ಪ ಸತ್ಯಾಸತ್ಯ ಹೊರಗೆ ಬೀಳಬೇಕು, ಅದು ತನಿಖೆ ಆಗಬೇಕು, ಅದು COD ತನಿಖೆ ಆಗಬೇಕು ಬೇಕಾದರೆ ಅದು ಆ ಬಿಲ್ ಸಹ ಎಷ್ಟು ಕರೆಕ್ಟ್ ಇದೆ ಅಂಥೇಳಿ. ಮತ್ತು ಒಂದು ಪಂಚಾಯತಿಯಲ್ಲಿ ಕಮಲ ಪಂಚಾಯತಿಯಲ್ಲಿ ಸುಮಾರು ಇಬ್ಬರಿಬ್ಬರು ಬಿಲ್ ಕಲೆಕ್ಟರ್ ಅದಾರ, ಒಬ್ಬರು DO ಅದಾರ, ಅವ್ರಿಗೆ ಕೂಡ ಬಿಲ್ ವಸೂಲಿ ಮಾಡೋ ಅಧಿಕಾರ ಅವ್ರಿಗಿದೆ. ಮತ್ತು ಅವ್ರಿಗೇನು ಕೆಲಸ ಹಚ್ತಿದ್ದಾರೆ, ನೀವೆಲ್ಲ ಬಿಲ್ ವಸೂಲಿ ನೀವು ಮಾಡ್ತಾ ಇದ್ದಾರೆ, ಮತ್ತು ಅವ್ರಿಗೇನು ಕೆಲಸ ಇದೆ, ಮತ್ತು ಹಾಗಾಗಿ ಮತ್ತೆ ಅವ್ರು ತೆಗೆದುಬಿಡ್ರು, ಮತ್ತು ಪಂಚಾಯತಿಯಲ್ಲಪ್ಪ ವ್ಯವಸ್ಥೆ ಬೇಡ, ಮತ್ತು ಬಿಲ್ ಕಲೆಕ್ಟರ್ ಇಡೋದೇ ಬೇಡ, ಮತ್ತು ಹಂಗಿತ್ತಂದರೆ
ಅಂದ್ರೆ ಈಗ ಅವ್ರದ್ದೇನು 15,000 ರಿಸಿಪ್ಟ್ ಕೊಟ್ರೆ ಅದು ಡೂಪ್ಲಿಕೇಟ್ ಅದ ಅಂತಂದ್ರಿ ಸರ್ ನೀವು.
ಖಂಡಿತವಾಗಿ ಡೂಪ್ಲಿಕೇಟ್ ಸರ್. ಅದು COD ತನಿಖೆ ಆಗ್ಬೇಕು ಸರ್. ಅದು
ಅಂದ್ರೆ ಡೈಲಿ ಒಂದೊಂದು ಪ್ರಿಂಟ್ ಆಯ್ತವ ಬಿಲ್ ಬುಕ್ಕು?
ಮಾಡ್ಬೋದು ಸರ್.
ಹ್ಯಾಂಗೆ ಸರ್?
ಯಾಕೆ ಸರ್ ಅವ್ರ ಲಾಗಿನ್ ಐಡಿದಾಗ ಸರ್ ಅವ್ರಿಗೆ ಪವರ್ ಅದಲ್ಲ ಸರ್, ಅವ್ರು ಬೇಕಾದಪ್ಪ ತಿದ್ದುಪಡಿ ಮಾಡ್ಕೋಬೋದು ಸರ್.
ಇಲ್ಲ, ಅವ್ರು ಏನಂತಾರೆ, ಅದು ನಾವು ಅಕ್ಟೋಬರ್ ಎಷ್ಟೋ ತಾರೀಕು ಏನಪ್ಪ ಅಂದ್ರೆ 15,000 ಅವ್ರು ಕೊಟ್ಟಿದ್ರು,
24.
ಹ್ಞೂ
ಅದ್ರದ್ದು ನಾನು 14,700 ಚಿಲ್ಲರೆ ರಿಸಿಪ್ಟ್ ಕೊಟ್ಟೀನಿ. ಆ ಪ್ರೆಸ್ ಮೀಟ್ನಾಗ ನಾವು ಕೇಳಿದೆವು ಕಿ ಅವತ್ತು ದುಡ್ಡು ತೊಗೊಂಡ್ರಿ, ಬಟ್ ಅದರ ಡೇಟ್ ಇವತ್ತಿಂದ ಅದ. ಅಂದ್ರೆ ಯಾವ ದಿವ್ಸಕ್ಕೆ ನಾವು ಪ್ರಿಂಟ್ ತೆಗಿತೀವಿ ಆ ಡೇಟ್ ಬರ್ತದೆ, ಬಟ್ ಜನ್ರೇಟ್ ಆಗಿರೋ ಡೇಟ್ ಅದೇ ಡೇಟಿಗೆ ನಾವು ಕೊಟ್ಟಿದ್ದೆವು.
ಇಲ್ಲ, ಡೇಟಿಗೆ ಕೊಟ್ಟರೆ ಸರ್ ನೀವು ದಿನ ಒಂದು ಹೇಳಿಕೆ ಚೇಂಜ್ ಮಾಡ್ತಾ ಇದ್ದಾರಲ್ಲ ಸರ್. ಒಂದು ದಿವಸ 10,772 ಅಂತೀರಿ, ಮತ್ತೊಂದು ದಿವಸ ಅಪ್ಪ ಅಂದ್ರೆ ಅಷ್ಟು ಬಿಲ್ಲಪ್ಪ ಅಂದ್ರೆ ನೀವು ಸಾದರಪಡಿಸ್ತೀರಿ, ಮತ್ತು ಇದಕ್ಕೇನು ಸಹ ಅರ್ಥನೇ ಇಲ್ಲ ಸರ್.
ಅಂದ್ರೆ ಸರ್ ನೀವೊಂದು ಈಗ CS ಅವರಿಗೆ ಕಂಪ್ಲೇಂಟ್, ಈ ಪಂಚಾಯತ್ಯಾಗೆಲ್ಲ PDOಗಳು ಏನಪ್ಪ ಅಂದ್ರೆ ಈ ಥರ ಡೂಪ್ಲಿಕೇಟ್ ಬಿಲ್ ಕೊಟ್ಟು ಖಜಾನಾಗ ಏನಪ್ಪ ಅಂದ್ರೆ ಇದು ಮಾಡ್ಲಿತ್ತಾರ, ಆ ಥರ ಒಂಥರ ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ರಲ್ಲ ಸರ್.
ಕೊಟ್ಟು ಸರ್, ಖಂಡಿತ ಕೊಡ್ತೇವೆ ಸರ್.
ಇಲ್ಲ, ಡೂಪ್ಲಿಕೇಟ್ ಬಿಲ್ ಅಂದ್ರೆ ಈಗ ಅದು ಡೂಪ್ಲಿಕೇಟ್ ಬಿಲ್ ಅಂತ ಇದ್ದೀರಿ ನೀವು.
ಹಾಂ ಹೌದು ಸರ್, ಹಾಂ ಸರ್,
ಈ ಥರ ಡೂಪ್ಲಿಕೇಟ್ ಬಿಲ್ ಹಾಕಿ ಏನಪ್ಪ ಅಂದ್ರೆ ದುಡ್ಡು ತೊಗೊಲಿತ್ತಾರ PDOಗಳು, ಬಟ್ ಆ ಥರ ಎಲ್ಲ ಅವ್ರ ಅಕೌಂಟಿಗೆ ತೊಗೊಲ್ ಹೊಂಟ್ರ ಅಂದ್ರೆ ಅದಕ್ಕೆ ತನಿಖೆ ಆದ್ರೆ ಇದು ಒಂದು ಕಮಲನಗರ ಒಂದಲ್ಲ, ಈ ಸದ್ಯ ಇಶ್ಯೂ ಇದು ಕಮಲನಗರ.
ಹ್ಞೂ ಹೌದು ಸರ್,
ಇಂಥ ಎಲ್ಲ ಪಂಚಾಯತ್ಗಳು ಇಂಥವು ಆದ್ರೆ ಏನು ಮಾಡ್ತೀರಿ? ಈಗ ನಾವು ಬಿಲ್ ಕಟ್ಟಿದ್ದು ಕರೆಕ್ಟ್ ಅದನ್ನ ಇಲ್ಲ ನಾವು ಕನ್ಫರ್ಮ್ ಮಾಡ್ಕೋಬೇಕಲ್ಲ.
ಮಾಡ್ಕೋಬೇಕಾದ್ರೆ ಸರ್. ಹೀಗಾಗಿ ಸಂಶಯ ನಮ್ಗೆ ಸರ್ ಸಹಜಿಕ ಎಲ್ಲರಿಗೂ ಬರ್ತದೆ ಸರ್, ಬರ್ತದೆ ಸರ್. ಈಗ ಹೇಳೋ ಪ್ರಕಾರ ಅದು ಬಿಲ್ ಒರಿಜಿನಲ್ ಇತ್ತಪ್ಪ ಅಂತಂದರೆ ಅವ್ರು ಒಂದೇ ಆಸ್ತಿಗೆ 15,000 ರೂಪಾಯಿ ಹೆಂಗೈತೆ ಸರ್? ಇನ್ನಿತರ ಆಸ್ತಿ ಸರ್ ಇವರು ಬಂದಿದ್ದಪ್ಪ ಸೇವೆಗೆ ಬಂದಿದ್ದು 5 ವರ್ಷ ಆಯ್ತು ಸರ್ ಅಲ್ಲಿ ಕಮಲ್ ನಗರ ಸೇರ್ಕೊಂಡು. ಒಂದು ವರ್ಷ ಸುಮಾರು ಇವರು ಅವಧಿಯಲ್ಲಿ ಸರ್ ಮಿನಿಮಮ್ 50, 60, 100, ಒಂದು 100 ಪ್ಲಾಟ್ನು ಸರಪ್ಪ ಅಂತಂದ್ರೆ ಅವರು ಆಸ್ತಿ ಬದಲಾವಣೆ ಮಾಡಿಕೊಟ್ಟಿರ್ಬೋದು, ಅದು ನಾನು ಕೊಟ್ಟಿರ್ಬೋದು ಅಂತ ಹೇಳ್ಕೊರಿ ಸರ್. ಅಂದರೆ 5 ವರ್ಷದಲ್ಲಿ ಸರ್ ಸುಮಾರು 500 ಪ್ಲಾಟ್, 300 500 ಪ್ಲಾಟ್ ಅದು ಸರ್. 300 ಪ್ಲಾಟ್ ಆಗಿದ್ದರೆ 45 ಲಕ್ಷ ರೂಪಾಯಲ್ಲಿ ಸರ್ ಖಜಾನೆಗೆ ಜಮಾ ಆಗಿರಬೇಕು, ಇಲ್ಲಾಂದ್ರೆ 100 500 ಆಗಿದ್ರೆ 75 ಲಕ್ಷ ರೂಪಾಯಿ ಆಗಿರಬೇಕು. ಹಾಗೆ ಸರ್ ದಾಖಲೆ ತೋರಿಸ್ರಿ ಮತ್ತೆ ಸರ್ ಹಂಗಿತ್ತಂದ್ರೆ ಪಂಚಾಯತಿಯಲ್ಲಿ
ಈಗ ನಿಮ್ಮ ಕಮಲನಗರ ಪಂಚಾಯತಿಯಲ್ಲಿ ಸರ್ ಡೆವಲಪ್ಮೆಂಟ್ ಚಾರ್ಜ್ ತಗೋತಾರಲ್ರಿ, ಎಷ್ಟು ಪರ್ಸೆಂಟ್ ತಗೋತಾರೆ ಸರ್?
ಅದು ಅಷ್ಟನ್ನೇ ಸರ್. ಅದು ಅವರಿಗೆ
ಇಲ್ಲ, ನಾವು ನಮ್ಗೆ ಕೆಲವೊಂದು ಪಂಚಾಯತಿಯಲ್ಲಿ ಅರ್ಧ ಪರ್ಸೆಂಟು, ಕೆಲವೊಂದು ಒಂದು ಕೆಲವೊಂದು ಕಡೆ ಎರಡು, ಇವ್ರೊಂದು 2% ತೊಗೊಂಡು ನಾವು ಅಷ್ಟು ಆಗಿದೆ ಏನಪ್ಪ ಅಂದ್ರೆ ಅಂತ ಹೇಳ್ತಾರೆ.
ಹ್ಞೂ ಹಾಂ,
ಬಟ್ ಆ್ಯಕ್ಚುಲಿ ನೀವು ಅದು ಎಷ್ಟು ಪರ್ಸೆಂಟ್ ಈಗ ನೀವು ಅಲ್ಲಿ ನೀವು ಹೊರಾಟಗಾರ ಯಾಕಂದ್ರೆ ಒಂದು ಅವ್ರ ವ್ಯಾಲ್ಯೂಯೇಷನ್ ಮೇಲೆ ಏನು ಮಾಡ್ತಾರೆ, ಅರ್ಧ ಯಾರ ಬಲ್ಲಿ ಅರ್ಧ ತೊಗೋತಾರೆ, ಎಲ್ಲಿ ಒಂದು ತೊಗೋತಾರೆ.
ಅದು ಪರ್ಸೆಂಟೇಜ್ ಬಗ್ಗೆ ಸರ್ ನನಗೆ ಅಷ್ಟೊಂದು ಅದು ಗೊತ್ತೇ, ಅದು ತನಿಖೆಯಲ್ಲಿ. ಹಾಂ ಹಾಂ ಹ್ಞೂ ಹ್ಞೂ
ಈಗ ನಿಂಬಲ್ಲಿ ಎರಡು ತೊಗೊಂಡಿದೆ ಅಂತ, ಬಟ್ ಅಫಿಷಿಯಲಿ ಎರಡೇ ತೊಗೋಬೇಕು, ಅರ್ಧ ತೊಗೋಬೇಕು, ಅಥವಾ PDO ಮನ್ಸಿಗೆ ಬಂದಪ್ಲೆ ತೊಗೋಬೇಕು ಅಂತ ಏನಾದ್ರು ಅದನ್ನದು
ಮತ್ತು ಇದು ಮನ್ಸಿಗೆ ಬಂದಂಗೆ ತೊಗೊಂಡಿದ್ದಲ್ಲ ಸರ್. ಹಾಗಂದ್ರೆ ಸರ್ಕಾರ ನಿಯಮ ಎಲ್ಲ ಇದು ಸರ್ ಗಾಳಿ ತೂರಿನಂಗೆ ಅದ ಸರ್. ಮತ್ತು ಅವ್ರು ಆಡಿದ್ದೇ ಕಾನೂನು ಮಾಡಿದ್ದೇ ಸಾಧನೆ ಐತೆ ಸರ್. ಹಂಗಂದ್ರೆ ಈ ಪಂಚಾಯತ್ ಯಾವುದು ನಿಯಮ ಇಲ್ಲ ಸರ್ ಅಂತಂದರೆ. ಅಚ್ಚಾ, ಅದು ಒಂದೇ ವ್ಯಕ್ತಿಗೆ 15,000 ರೂಪಾಯಿ ಹೆಂಗೆ ತಗೋದು ಸರ್? ಬೇರೆ ಬೇರೆ ವ್ಯಕ್ತಿ ಕೂಡ ಅಷ್ಟೇ ಸೇಮ್ ತಗೋಬೇಕಲ್ಲ ಸರ್. ಬಿಲ್ ಅವರಿಗೆ ಅಷ್ಟೇ ಸೇಮ್ ನೀಡಿರಬೇಕಲ್ಲ ಅವ್ರ ಅಧಿಕಾರದಲ್ಲಿ.
ಇಲ್ಲ. ಅವ್ರ ಇದ್ರ ಮೇಲೆ ಫಿಕ್ಸ್ ಆಗ್ತದೆ ಸರ್. ಈಗ ಪ್ಲಾಟ್ ಸೈಜು, ಪ್ಲಾಟ್ ವ್ಯಾಲ್ಯೂಯೇಷನ್, ರಿಜಿಸ್ಟ್ರಿ ಚಾರ್ಜ್ ಇರ್ತದೆ, ಅದ್ರ ಮೇಲೆ ಡೆವಲಪ್ಮೆಂಟ್ ಚಾರ್ಜ್ ಕೂಡಿಸ್ತಾರೆ ಅವ್ರು.
ಹಾಂ, ಅದು ಕೂಡಲಿ ಸರ್, ಅದು ಕೂಡಿ ಸರ್.
ಅವ್ರು ಅಂತಾರೆ ಅದು 5.5 ಲಕ್ಷ 6 ಲಕ್ಷ ಏನಪ್ಪ ಅಂದ್ರೆ ಅದ್ರ ಇದಿತ್ತು, ಅದ್ರ 2% ಆಗಿ 10,000 ಚಿಲ್ಲರ್ ಆಯಿತು, ಪ್ಲಸ್ 1100 ಅದು ಏನಂತಾರೆ ಮೋಟಿವೇಶನ್ ಚಾರ್ಜ್ ಇದೆಲ್ಲ ಮಾಡಿ 14,700 ಆಗಿತ್ತು.
ಹ್ಞೂ
ಅಷ್ಟು ಪಾವತಿ ಏನಪ್ಪ ಅಂದ್ರೆ ಅದ್ರ ಪ್ರಕಾರ ಮುಗಿಸಿದೆ.
ಅದಕ್ಕೆ ತನಿಖೆ ಆಗಲಿ ಸರ್. ಈಗ ಕಮಲ್ ನಗರ ಅಂತ ಸರ್ ಒಂದು ಹಳ್ಳಿಯಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ಸರ್ ಅಪ್ಪ ಒಂದು ಪ್ಲಾಟಿಗೆ 6 ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಇರುತ್ತೇನು ಸರ್? ಇರುತ್ತಾ? ನೀವೇ ಸರ್ ಒಂದು ವಿಚಾರ ಮಾಡಿ ಸರ್.
ಇಲ್ಲ, ರಿಜಿಸ್ಟ್ರಿ ಕಾಪಿ ಇದೆ ತೋರಿಸ್ತಾರೆ, ರಿಜಿಸ್ಟ್ರಿ ಕಾಪಿ.
ಅದು ತೋರಿಸಿ ಸರ್, ಅರಿಶಿ ಕಾಪಿ ತೋರಿಸಿ ಸರ್. ಮತ್ತೆ ಅದು ಹಾಂ, ಇನ್ನು ತಾಲೂಕು ಆಗಿದೆ ಸರ್, ಕರೆಕ್ಟ್ ಸರ್, ತಾಲೂಕು ಆಗಿದೆ ಸರ್.
ತಾಲೂಕ ಆಗ್ಯದ, ಡೆವಲಪ್ಮೆಂಟ್ ಆಗ್ಯದ, ಹೈವೇ ಆಗ್ಯದ,
ಇನ್ನು ತಾಲೂಕು ಮತ್ತು ಪೇಪರಲ್ಲಿ ಮಾತ್ರ ಆಗಿದೆ ಸರ್. ಇನ್ನು ತಾಲೂಕಲ್ಲಿ ಏನು ಆ್ಯಕ್ಟಿವಿಟಿ ಏನೋ ಹೇಳಿ ಸರ್. ತಾಲೂಕು ಆದ್ರೆ ಸರ್ ಇನ್ನು ಗ್ರಾಮ ಪಂಚಾಯತ್ ಅಲ್ಲ ಸರ್, ಇರೋದ್ರಲ್ಲಿ ಗ್ರಾಮ ಪಂಚಾಯತಿನೇ ಅಲ್ಲ, ಹೌದಲ್ಲ ಸರ್? ಇವತ್ತು ಪಟ್ಟಣ ಪಂಚಾಯತು ಆಗಿಲ್ಲ, ತಾಲೂಕು ಆಫೀಸ್ ಅಂತೂ ಆಗಿಲ್ಲ ಸರ್. ಅದು ಇನ್ನಾದ್ರು ಗ್ರಾಮ ಪಂಚಾಯತ್ ಅಲ್ಲ ಸರ್. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸರ್ ಅಪ್ಪ ಅಂದ್ರೆ ನೀವು 2% ಹೇಳ್ತಾರೆ. ಮತ್ತು ಸರ್ 6 ಲಕ್ಷ ರೂಪಾಯಿ ಸರ್ ಹೆಂಗೆ ವ್ಯಾಲ್ಯೂಯೇಷನ್ ಇದೆ ಸರ್? ಮತ್ತು ವ್ಯಾಲ್ಯೂಯೇಷನ್ ಇದ್ದರೆ ಸರ್ ನಮಗೆ ದರ ಅದು ನೀವು ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ಅಂದರೆ ಸಾದರಪಡಿಸಿ, ದಾಖಲೆ ಸಾದರಪಡಿಸಿ ನಮಗೆ. ಇದು ಮೊದಲನೇ ವಿಷಯ ಸರ್. ಬರೀ ನಾವು ದುಡ್ಡಿನ ಬಗ್ಗೆ ಒಂದೇ ವಿಷಯ ಮಾತಾಡ್ತಾ ಇದ್ದಾರೆ ಸರ್. ಈಗ ಅಧಿಕಾರ ಅವಧಿಯಲ್ಲಿ ಸರ್ ಅಪ್ಪ ಅಂತಂದ್ರೆ ಅವ್ರು ಸಾಕಷ್ಟು ಸರ್ ಇನ್ನೂ ಸರ್ ಆಸ್ತಿ ಬದಲಾವಣೆ ಸರ್ ಸಾಕಷ್ಟಪ್ಪ ಅಂದ್ರೆ ಮಾಡಿಕೊಟ್ಟಿದ್ದಾರೆ. ಈ ಸರ್ ಬಂದಿಂದವರು 2021ಕ್ಕೆ ಅಂತ ಹೇಳ್ತಾರೆ ಸರ್. ನಾನು ಬರೋಕ್ಕಿಂತ ಮುಂಚೆ 2016ರಿಂದ 19ವರೆಗೆ ಅದು ಆಗಿದೆ, ನನ್ನ ಅವಧಿಯಲ್ಲಿ ಆಗಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಸರ್ ಇದು 2023ಕ್ಕೆ ಯಾರು ಇದ್ರು ಸರ್? ಅವರೇ ಇದ್ರಲ್ಲ ನೋಡಿ ಸರ್. ಇದು ಕರಿಮೆ ಲೇಔಟ್ನಲ್ಲಿ ಸರ್ ಕರಿಮೆ ಹೆಸರ ಮೇಲೆ ಆಲ್ರೆಡಿ ಸರ್ ಆಸ್ತಿ ಸಂಖ್ಯೆ ನೋಂದಣಿ ಆಗಿದೆ ಸರ್. ಇದು ಆಲ್ರೆಡಿ ಪಂಚಾಯತಿಲಿ ಆಗಿದೆ
ಅದು ಹಂಗೆ ತೋರ್ಸು.
ನೋಡಿ ಸರ್. ಇದು ಸರಿ ಕರೆ 2016ರಲ್ಲಿ 15 ಮಾರ್ಚ್ 2016ಕ್ಕೆ ಆಸ್ತಿ ಸಂಖ್ಯೆ ಸರ್ 11/231 ಆಲ್ರೆಡಿ ಸರ್ ಇದು ನೋಂದಣಿ ಆಗಿದೆ ಸರ್.
ಕಡೆ ಕಣ್ಣು.
ಇದಕ್ಕೆ ನಾಲ್ಕು ಕೂಡ ಕೊಟ್ಟಿದೆ ಸರ್. ನಾಲ್ಕು ಸಂಖ್ಯೆ ಸರ್ 319 ಲಾಸ್ಟ್ 3 ಡಿಜಿಟ್ ಸರ್ ಇದು. ಇದೇ ಸಂಖ್ಯೆ ಸರ್ ಹೋಗಿಬಿಟ್ಟು 2023ಗೆ ಸರ್ ಆಸ್ತಿ 2/231 ಅದೇ ಕರಿಮೆ ಸರ್. ಮತ್ತೊಂದು ಲೇಔಟ್ ಹೆಂಗೆ ಇದು ಮತ್ತೊಂದು ಸರ್ ನಾಲ್ಕು ಹೆಂಗೆ ಕೊಟ್ಟರು ಸರ್? 645 ನಂಬರ್ ಹೆಂಗೆ ಕೊಟ್ಟರು ಇದು? ಇದಕ್ಕಂತಾರೆ ಸರ್ ಅವ್ರು ನನಗಪ್ಪ ಒಂದು ಕಣ್ಣು ತಪ್ಪಾಗ್ಯದ, ನಂದು ಇದಪ್ಪ ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ. ಅಚ್ಚಾ, ಒಂದಾಗಲಿ ಒಪ್ತೀವಿ ಸರ್, ಹತ್ತತ್ತಾಗ್ತಾವೆ ಸರ್. ಅದೇ ನೀವು ನಿಷ್ಕಾಳಜಿ ಅದ ಸರ್, ಹಂಗಂತ ನಿಷ್ಕಾಳಜಿ ಅದ ಸರ್. ಇದು ಅದೇ ಅಧಿಕಾರ ದುರುಪಯೋಗ ಅದಲ್ಲ ಅಷ್ಟೇ ಅಲ್ಲ. ಹಾಂ, ಇದು ಒಂದಾಗಲಿ ಸರ್ ಪರವಾಗಿಲ್ಲ, ಒಪ್ತೀವಿ ಸರ್, ಆಗ್ಬೋದು ಸರ್. ಮನುಷ್ಯ ಸರ್ ಸಿಸ್ಟಮ್ ಏನಪ್ಪ ಅಂತಂದ್ರೆ ತಪ್ಪಿಲ್ಲ ಆಗಿರ್ಬೋದು. ನಾಲ್ಕು ನಾಲ್ಕು ಐದೈದು ಆಸ್ತಿ ಚೇಂಜ್ ಆಗ್ತಾವನ್ ಸರ್, ಅದು ಹೆಂಗ್ರಿ ಸರ್ ಇದು?
ಇದು ನೋಡಿ ಸರ್, ಇದು ಆ್ಯಕ್ಚುಲಿ ಸರ್ ಪಾಪ ಕರೀಮಾ ಬಂಬಿ ವ್ಯಕ್ತಿ ಸರ್, ನಾನಪ್ಪ ಆರೋಪ ಮಾಡ್ತಾ ಇದ್ದೆ, ಅವ್ರಿಗೆ ಗೊತ್ತಿರಲ್ಲ ಕೂಡ ಇಲ್ಲ ಸರ್. ಆಕಿನ ಆಸ್ತಿ ಮೇಲಪ್ಪ ಅಂದ್ರೆ ಬೇರೆ ಬೇರೆ ಕೊಟ್ಟು ಸರ್, ಬೇರೆ ಯಾರೋ ರಿಜಿಸ್ಟ್ರಿ ಮಾಡ್ಕೊಂಡು ಹೋಗ್ಯಾರ ಸರ್. ಈಗ ಸರ್ ಒಬ್ಬ ಬಡವಪ್ಪ ಅಂದ್ರೆ ಯಾರೋ ಇರ್ತಾರೆ ಸರ್, ಬಡ ವ್ಯಕ್ತಿಯಪ್ಪ ಸರ್, ತನ್ನ ಮಕ್ಕಳ ಎಜುಕೇಷನ್ಗೋಸ್ಕರ ಆಗಲಿ ಅಥವಾ ಸರ್ ಅಪ್ಪ ಅಂದ್ರೆ ಲಗ್ನಗೋಸ್ಕರ ಅವ್ರ ಮ್ಯಾರೇಜ್ಗೋಸ್ಕರ ಆಗಲಪ್ಪ ಅಂದ್ರೆ ಯಾವುದೋ ಸರ್ ಆಸ್ತಿ ಸರ್ ಕಡಿಮೆ ರೇಟ್ ಅದ ಸರ್, ಯಾವುದೋ ಒಂದು ಸರ್ ಪರ್ಚೇಸ್ ಮಾಡಿ ಇಟ್ಟಿರ್ತಾರೆ. ಮತ್ತು ಸರ್ ಕೆಲಸ ಮಾಡ್ಕೆಲ್ಲ ಪೂನಾ, ಮುಂಬೈ ಸರ್, ಹೈದ್ರಾಬಾದ್ ಅಪ್ಪ ಅಂದ್ರೆ ಯಾವುದೋ ಸರ್ ಚಾ ಬಂಡಿ ಹಚ್ಚೋದು ಅಂತ ಅಂತ ಜನ ಹೋಗಿರ್ತಾರೆ ಸರ್. ಈಗ ಸರ್ ಇದು ಎಲ್ಲ ಅವ್ರ ಗಮನಕ್ಕೆ ಬರ್ತೇನೆ ಸರ್. ಈಗ ಒಂದು ವೇಳೆ ಸರ್ ನಾಳೆ ಮದುವೆ ಮಗಳ ಮದುವೆ ಫಿಕ್ಸ್ ಆಯಿತು ಅಥವಾ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಬೇಕಾಯ್ತು ಸರ್, ಫೀಸ್ ತುಂಬ ಒಂದು ಸರ್ ಈಗ ಅವಶ್ಯಕತೆ ಇದ್ದಾಗ ಅವ್ರು ಪ್ಲಾಟ್ ಮಾರ್ಲಕ್ಕೆ ಹೋದ್ರೆ ಪ್ಲಾಟ್ ಹೆಂಗೆ ಮಾರ್ಬೇಕು ರೀ ಸರ್? ಹಾಂ, ಯಾರ ಹೆಸ್ರಿಗೆ ಯಾರು ಪ್ಲಾಟ್ ಮಾರ್ಬೇಕು ಹೇಳಿ? ಯಾರು ಪ್ಲಾಟ್ ಸರ್ ಮಾರಾಟ ಆಗುತ್ತಾ ಇದು? ಹಾಂ, ಆಗುತ್ತೆ ಸರ್, ಹೇಳಿ ಸರ್ ಇದು. ಹಾಂ, ಬಿಲ್ಕುಲ್ ಅದೇ ಥರ ಆಗಿದೆ ಸರ್.
ಸರ್, ರೊಕ್ಕ ಕೊಟ್ಟರು ಯಾರ ಹೆಸರ್ಲಿಂದ ಯಾರಿಗೆ
ರೊಕ್ಕ ಕೊಟ್ಟರು ಯಾರು ಕೊಟ್ಟರು ಬೇಕಾದ್ರೆ ಮಾಡಿ ಕೆಲಸ, ರೊಕ್ಕ ಇಲ್ಲ ಸರ್, ಒಟ್ಟು ಮಾತೇ ಆಡೋದಿಲ್ಲ ಸರ್ ಪಂಚಾಯತಿಯಲ್ಲಿ.
ಏಸ್ ಆಗ್ಯಾವ್ರಿ ಅಂತವು?
ಏನು ಸುಮಾರು 8ರಿಂದ 10 ಅವ ಸರ್, ಇನ್ನೂ ಭಾಳಷ್ಟು ಅವ ಸರ್. ಈಗ ತನಿಖೆ ಮಾಡಿದ್ರೆ ಭಾಳ ಸಿಗ್ತಾವೆ ಸರ್, ಇಲ್ಲಿ ತನಿಖೆ ಮಾಡಿದ್ರೆ ಭಾಳ ಸಿಗ್ತಾವೆ ಸರ್. ಇದು ಒಂದು ನಿಮ್ಗೆ ಉದಾಹರಣೆ ಮಾತ್ರ ಹೇಳ್ತಾ ಇದ್ದೀನಿ ಸರ್ ನಾನು ಅಷ್ಟೇ. ಅವ್ರು ಮಾಡಿದ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಭ್ರಷ್ಟಾಚಾರದಿಂದ ಗಳಿಸಿರೋ ದುಡ್ಡಿನ ಬಗ್ಗೆ ಸರ್ ಅಪ್ಪ ಅಂದ್ರೆ ಗಳಿಸಿರೋ ಆಸ್ತಿ ಬಗ್ಗೆ ತನಿಖೆ ಆದ್ರೆ ಅವ್ರ ಹುಟ್ಟೂರ ಮಸ್ಕಾಲ ಗ್ರಾಮದಿಂದ ಬೀದರ್ ಹಿಡ್ಕೊಂಡು ಸರ್ ಶಿವಾಜಿನಗರ ಬೆಂಗಳೂರು ತನಕ ಅವ್ರು ಆಸ್ತಿ ಮಾಡಿದ ಸರ್ ನಮಗಪ್ಪ ಅಂದ್ರೆ ನಮಗೆ ಕ್ಲೂ ಸಿಕ್ಕಿದೆ ಸರ್. ಇದ್ರ ಬಗ್ಗೆ ಕೂಲಂಕಷವಾಗಿ ತನಿಖೆ ಆಗ್ಬೇಕು ಸರ್. ಇದು ಈ ತನಿಖೆ ಆಗಪ್ಪ ಅಂದ್ರೆ ಸರ್ ಆಸ್ತಿ ಬಗ್ಗೆ ಮುಟ್ಟುಗೋಲು ಹಾಕ್ಬೇಕು ಸರ್, ಸರ್ಕಾರದ ಮುಟ್ಟುಗೋಲು ಹಾಕೋಬೇಕು ಅವರು.
ಸರ್, ಈಗ ದುಡ್ಡು ಕೊಟ್ಟಿದ್ದವರು ಬಂದು.
ಅಷ್ಟು ತೆರಿಗೆ ಪಂಚಾಯತಿಲಿ ಏನಿರುತ್ತೆ ಸರ್, ಅದು ನಮಗೆ ಅದು ಸ್ಪಷ್ಟೀಕರಣ ಕೊಡಬೇಕಲ್ಲ ಸರ್. ಈ ಸರ್ ಅಂದಾಗ ಸರಪ್ಪ ಅಂತಂದ್ರೆ 6 ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಕಮಲ್ ನಗರ ಅಂತ ಹೇಳ್ತಾರೆ ಸರ್ ಪಂಚಾಯತಿಲಿ. ಅದು ಎಷ್ಟು ಕಾಪಿಲಿ ವ್ಯಾಲ್ಯೂಯೇಷನ್ ಇರ್ತದಲ್ಲ ಸರ್, ಎಷ್ಟು ವ್ಯಾಲ್ಯೂಯೇಷನ್ ಇದೆ ಅಂತ ಹೇಳಿ, ಹೌದಾ? ಇರ್ತಲ್ಲ ಸರ್ ಈಗ ವ್ಯಾಲ್ಯೂಯೇಷನ್, ಅದು ಕೂಡ ತೋರಿಸಿ ಸರ್ ನಮಗೆ. ಮತ್ತು ಸಂಗಮೇಶ್ ಅವರ ಆಸ್ತಿ ಎಲ್ಲಿದೆ ಕಮಲ್ ನಗರದಲ್ಲಿ, ಅದು ಆಸ್ತಿ ಸೈಜ್ ಏನಿದೆ, ಅದು ಆಸ್ತಿ ಅವ್ರದ್ದೇ ಆಸ್ತಿಗೆ ಅಷ್ಟೇ ಯಾಕಪ್ಪ ಅಂದ್ರೆ ಟ್ಯಾಕ್ಸ್ ವಸೂಲಿ ಮಾಡಿದ್ರಿ? ನಾ ಹಾಗೆ ಕರೆಕ್ಟ್ ಸರ್, ನಾ ಮೊದಲು ಇದನ್ನು ಹೇಳ್ತಾ ಇದ್ದೇನೆ ಸರ್. ಒಂದು ವೇಳೆ ಸಂಗಮೇಶ್ವರ ಆಸ್ತಿ ಸರ್ ಯಾವುದು ಸರ್ವೆ ನಂಬರ್ ಪಡೆದಿದ್ದಾರೆ, ಅದು ಸರ್ ಇನ್ನಿತರ ಆಸ್ತಿ ಕೂಡ ಪಡೆದಿರ್ಬೋದು ಸರ್, ತೊಗೊಂಡಿರ್ಬೋದಲ್ಲ, ಅವ್ರ ಆಸ್ತಿಗೂ ಅಷ್ಟೇ ಬಿಲ್ ಇರಬೇಕಲ್ಲ, ಮತ್ತೆ ಇರಬೇಕಲ್ಲ ಸರ್. ಈಗ ಒಬ್ರಿಗೊಂದು ಒಬ್ರಿಗೊಂದು ಸರ್ ಮಾಡೋಕ್ಕೆ ಟ್ಯಾಕ್ಸ್ ತೊಗೊಳಿಕ್ಕೆ ಆಗಲ್ಲ ಸರ್, ಕರೆಕ್ಟಾ? ಮತ್ತು ಹಾಗೆ ಸರ್ ಈ ಅಧಿಕಾರ ಅವಧಿಲ್ಲ ಸರಪ್ಪ ಸುಮಾರು ನಾ ಹೇಳ್ತೇನೆ ಸರ್ 300ರಿಂದ 500 ರೂಪಾಯಿ ಆಸ್ತಿಗಳ ಸರ್ ನೋಂದಣಿ ಮಾಡಿದಾರಲ್ಲ, ಮತ್ತು 15,000 ರೂಪಾಯಿ ಒಂದು ಅಂದಾಜು ಲೆಕ್ಕ ಹಾಕ್ಕೊಂಡ್ರೆ ಸರ್ 75 ಲಕ್ಷ 40 ಲಕ್ಷ ಇಲ್ಲ 75 ಲಕ್ಷ ರೂಪಾಯಿ ಆಗಿರ್ಬೇಕಲ್ಲ ಸರ್. ಮತ್ತು ಅಷ್ಟು ದುಡ್ಡಲ್ಲಿ ತೋರಿಸ್ಬೇಕಲ್ಲ ಸರ್, ತೋರಿಸಿ ಮತ್ತು ಪಂಚಾಯತಿಲಿ ಹಂಗೈತಂದ್ರೆ ಇದು ಸರ್ ಒಂದು ಇದು ಮಾಡಿದ್ದು ಸರ್ ಭ್ರಷ್ಟಾಚಾರ ಮತ್ತು ಸರ್ ಬಚಾವಲ್ಲಪ್ಪ ಸರ್ ಇದೆಲ್ಲಂದ್ರೆ ಇದು ಥರ ಸರ್ ತೋರಿಸ್ತದೆ ಸರ್ ಅಷ್ಟೇ ಸರ್. ಮತ್ತು ಸರ್ ಈಗ ನಾನೇನಂತೆ ಸರ್ ಅಂದ್ರೆ ನೀವು ನಾವು ಕೊಟ್ಟು ಆರೋಪಿಗೆ ಸರ್ ತನಿಖೆ ಆಗಲಿಲ್ಲ ಸರ್, ತನಿಖೆ ಆಗ ಸರ್ ವೇಟ್ ಮಾಡಿ ಸರ್, ನೀವು ಯಾಕೆ ಸ್ಪಷ್ಟೀಕರಣ ಅಷ್ಟು ಕೊಡ್ತಾ ಇದ್ರಿ? ಹಾಗಾಗಿ ನಿಮ್ಮ ಕಾನೂನು ಮೇಲೆ ನಂಬಿಕೆ ಇಲ್ಲ ಸರ್ ಈಗ ಹಾಗಾದ್ರೆ. ಹಾಂ, ಅದು ಲೋಕಾಯುಕ್ತ ತನಿಖೆ, ಲೋಕಾಯುಕ್ತ ಇದ್ರ ಮೇಲಪ್ಪ ಸಂಸ್ಥೆಗಳು ನಿಮಗೆ ಹಂಗೆ ಹೊಟ್ಟೆ ಇದೆ ಸರ್, ಭರೋಸೆ ಇಲ್ದಂಗೆ ಆಯಿತು ಸರ್. ಹಂಗಾದ್ರೆ ನಿಮ್ಮ ಜಿಲ್ಲಾ ಪಂಚಾಯತ್ ಸಿಒ ಮೇಲೂ ಭರೋಸೆ ಇಲ್ದಂಗೆ ಆಯ್ತು ಹಂಗಂತಂದ್ರೆ.
ಮತ್ತು ಇನ್ನೊಂದು, ಒಂದು ಸರ್ಕಾರಿ ಅಧಿಕಾರಿಯಾಗಿ ಅವರು
ಹಾಂ, ಸಂಬಂಧಪಟ್ಟ ಈಗ ನೀವು ಕೂಡ ಸರ್ ನಾವು ಪ್ರಶ್ನಿಸಿದ್ರೆ ಭಾಳ ಸಂತೋಷ ಸರ್. ಈಗ ಅದು ನನಗಪ್ಪ ನಾನೀಗ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ನೀವು ಏನಾದರೂ ಮತ್ತೆ ಮುಂದೆ ನಿಮ್ದು ಹೈಯರ್ ಅಥಾರಿಟಿ
ಆಲ್ರೆಡಿ ಸರ್, ಆಲ್ರೆಡಿ ಆಯ್ತು. ನಾ ಇವತ್ತು ನಾವು ದೂರು ಕೊಟ್ಟಿದ್ದೀನಿ ಸರ್. ಆಲ್ರೆಡಿ ಮೊನ್ನೆ ಜಿಲ್ಲಾಧಿಕಾರಿಯವರಿಗೆ, CS ಅವರಿಗೆ, SP ಅವರಿಗೆ ಕೂಡ ನಾನು ಸರ್ ದೂರು ಕೊಟ್ಟಿದ್ದೀನಿ ಸರ್. ಒಬ್ಬ ಸರ್ಕಾರಿ ಸ್ಥಾನದಲ್ಲಿ ಇಟ್ಕೊಂಡು ಸರ್ ಅಪ್ಪ ಅಂದ್ರೆ ಇದ್ದು ಸರ್ ಯಾವುದೇಪ್ಪ ಅಂದರೆ ಇವು ಅನುಮೋದನೆ ಪಡೆದೆ ಸರ್, ಪರ್ಮಿಷನ್ ಪಡೆದಪ್ಪ ಅಂತಂದ್ರೆ ಬಂದಿದ್ದು ಪತ್ರಿ ಇಲ್ಲಪ್ಪ ಅಂದ್ರೆ ಒಬ್ಬ ರಾಜಾರೋಷವಾಗಿಯಪ್ಪ ಸರ್ ನಾನು ಸರ್ಕಾರಿ ಅಧಿಕಾರಿ ಇಲ್ಲ, ನಾನಪ್ಪ ಅಂದ್ರೆ ಒಬ್ಬ ರಾಜಕಾರಣಿ ಥರ ಬಂದು ಸ್ಟೇಜ್ ಮೇಲೆ ಕುಂತಪ್ಪ ಸರ್ ಹೇಳಿಕೆ ಕೊಡ್ತಾರಲ್ಲ. ಮತ್ತು ನೆಕ್ಸ್ಟ್ ಸರ್ ನಾನು ಆರೋಪ ಮಾಡಿರೋದು ಸರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಮಾತ್ರ. ಹಾಗೆ ಸರ್ ಎಲ್ಲ ಟೀಮ್ ತೊಗೊಂಡು ಬಂದು ಸರ್ ಈ ಪತ್ರಿಕಾ ಹೇಳಿಕೆ ಕೊಡೋದು ನಿಮ್ಗೇನು ಸರ್ ಇಲ್ಲಿ ಅಧಿಕಾರಿ ಇದ್ದೀರಿ
ಸರ್, ಇವರ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಸಪೋರ್ಟ್ ಮಾಡ್ಲತ್ತಿರಲ್ಲ ಸರ್ ಅವ್ರು.
ಇಡೀ ಪಂಚಾಯತಿ ಬಂದು ಪಂಚಾಯತ್, ಇಡೀ ಪಂಚಾಯತಿ ಬಂದು ನೀವು ಮಾಡಿದ್ದು ಪಂಚಾಯತ್ ಬಂದು ಮಾಡಿಲ್ಲ ನೀವು.
ಮೇಡಮ್ ಅವರೇ? ಅದೇ ಮೇಡಮ್, ಅದೇ ಮೇಡಮ್ ಅವರೇ, ನಾನು ಪಂಚಾಯತ್ ವಿರುದ್ಧ ಮಾಡಿಲ್ಲ. ಎಲ್ಲ ಪಂಚಾಯತ್ ವಿರುದ್ಧ, ಪಂಚಾಯತ್ ಸದಸ್ಯ ಅಥವಾ ಪಂಚಾಯತಪ್ಪ ಅಂದ್ರೆ ಇವ್ರದ್ದು ಅಧ್ಯಕ್ಷರ ವಿರುದ್ಧ ನಾನು ಯಾವಾಗಲೂ ಮೇಡಮ್ ದೂರು ಕೊಟ್ಟಿಲ್ಲ. ನಾನು ದೂರು ಕೊಟ್ಟಿರೋದು ಮಾತ್ರ ಒಳ್ಳೆ ಪಂಚಾಯತ್ ಅಭಿವೃದ್ಧಿ ರಾಜ್ಕುಮಾರ್ ತಂಬಾಕೆ ಅವರು ವಿರುದ್ಧ ಮಾತ್ರ. ಆದರೆ ಪೂರಾ ಟೀಮಿಗೆ ಟೀಮ್ ತೊಗೊಂಡು ಬಂದು ಮೇಡಮ್ ಅವ್ರಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಮೇಡಮ್ ನಮಗೆ ದಬ್ಬಾಳಿಕೆ ಹಾಕ್ತಾ ಇದ್ದಾರೆ ಮೇಡಮ್ ಅವ್ರಿಗೆ. ನಾವು ಯಾವುದೇಪ್ಪ ಅಂದ್ರೆ ನಾವು ಹೋರಾಟ ಮಾಡಬಾರ್ದಂತ ಮೇಡಮ್ ಇದು ಸಂಚು ನಡೆಸ್ತಾ ಇದ್ದಾರೆ ಮೇಡಮ್ ಅವ್ರಿಗೆ ಹೆಂಗತ್ತಿದ್ದಾರೆ
ಅಂದ್ರೆ ಇದ್ರಾಗ ಎಲ್ಲ ಸದಸ್ಯರು ಎಲ್ಲರೂ ಕೈವಾಡ ಅದ ಅಂತ.
ಈಗ ಅದೇ ಗೊತ್ತಾಗುತ್ತಲ್ಲ ಮೇಡಮ್ ಅವ್ರಿಗೆ.
ಅದೇ ಇದೆ ಸರ್
ಇದ್ರ ಮೇಲೆ ಸ್ಪಷ್ಟ ಸರ್, ಈಗ ಅದ್ರ ಮೇಲೆ ಇದೇ ಗೊತ್ತಾಗುತ್ತಲ್ಲ. ಹಾಂ,
नहीं, सब लोग आए थे ना सर, अध्यक्ष आए थे, उपाध्यक्ष आए थे, सब लोग उनको सपोर्ट कर रहे हैं, तो उसका भी मीनिंग हो तो उन्हें
वही होता ना सर, अभी वही हुआ ना सर। मतलब हमारे आवाज़ को कहीं ना कहीं दबाने की कोशिश कर रहे हैं सर, बस उतना ही सर। हम सत्य के लिए सर होराಟ नहीं करना बस।
ಈಗ ಅವ್ರೇನಂತಾರೆ ಸರ್, ನೀವು ಅವ್ರ ಹತ್ರ ಏನಪ್ಪ ಅಂದ್ರೆ 2-3 ಪ್ಲಾಟ್ಗಳಲ್ಲಿ ಕೆಲಸ ಕಡೆಯಿಂದ ಹೋಗಿ ಬಂದಿದ್ದು.
तो जब ನಾನು ಸರ್ ಈಗ ಕಾನೂನು ಸರ್ ಸಿಕ್ಬೀಳೋ ಟೈಮ್ ಸರ್ ನಾನು ಬೇರೆ ಆರೋಪ ಪ್ರತ್ಯಾರೋಪ ಸರ್ ಅದು ಸಹಜ ಅದ ಸರ್, ಮಾಡ್ಬೋದು ಸರ್, ಅದು ಕೂಡ ಅಧಿಕಾರ ಅದ. ಹಂಗೆ ಸರ್ ಒಂದು ವೇಳೆಪ್ಪ ನಾನು ಬೇರೆ ಕೆಲಸ ಹಿಡ್ಕೊಂಡು ಹೋಗಿದ್ದೆ ಅದು ಸರ್ ಅಸತ್ಯವಿತ್ತು ಸರ್, ಇಲ್ಲಿಗಲ್ ಇತ್ತಂದ್ರೆ ಮಾಡಿದ ಬಗ್ಗೆ ಸರ್ ನನ್ನ ಮೇಲೆ ಕಾನೂನು ಕ್ರಮ ತಗೋಬೇಕಿತ್ತಲ್ಲ ಸರ್. ಸುಮ್ಮನೆ ಕುಂತ್ರಿ, ಸುಮ್ಮನೆ ಕುಂತ್ರಿ ಸರ್. ನಿಮ್ಗೆ ಅಧಿಕಾರ ಇದ್ದಿಲ್ಲ ಸರ್, ನಿಮ್ಗೇನು ಭಯ ಇತ್ತು? ನಾನು ನಿಮ್ಮಲ್ಲಿ ದಬ್ಬಾಳಿಕೆ ಹಾಕಿ ನಿಮ್ಗೆ ಆವಾಜ್ ಹಾಕಿ ಮಾತಾಡಿದನಪ್ಪ ನನ್ನ ಮೇಲಪ್ಪ ನೀವು ಪೊಲೀಸ್ ಸ್ಟೇಷನ್ ದೂರು ಕೊಡ್ಬೇಕಾಗಿತ್ತಲ್ಲ, ಸುಮ್ಮನೆ ಕುಂತ್ರಿ ಸರ್ ನೀವು.
ಆಯ್ತು, ಇನ್ನೊಂದು ಈ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನೀವು ದೂರು ಸಲ್ಲಿಸಿರಿ, ಅದರ ರಿಪ್ಲೈ ಏನು ಬಂತು ಸರ್ ನಿಮಗೆ?
ಹಾಂ ಹೌದು ಸರ್. ನೋಡಿ ಸರ್, ಈಗ ಇದು ನಾನು ಸುಮಾರು ಸರ್ ಈಗ ಹೋದ ವಾರ ಸೋಮವಾರ ಅಂದ್ರೆ 16ನೇ ತಾರೀಕು ಸರ್ ದೂರನ್ನು ಕೊಟ್ಟೆ ಸರ್, ಮೊನ್ನೆ ಸಿಒರಿಗೆ ಕೊಟ್ಟಿದ್ದೀನಿ. ಇದು ಎಲ್ಲ ಅವ್ರ ಗಮನಕ್ಕೆ ಬಂದು ಸರ್ ಇಷ್ಟೆಲ್ಲ ಸರ್ ಪತ್ರಿಕೆಲ್ಲ ಹೇಳಿಕೆ ಬರ್ತಾ ಇದೆ ಸರ್, ಪತ್ರಿಕಾ ಮಾಧ್ಯಮದ ಸರ್ ಇಷ್ಟೆಲ್ಲ ಇದು ಮಾಡ್ತಾ ಇದ್ರು ಅವ್ರು ಸರಪ್ಪ ಅಂದ್ರೆ ಮೌಖಿ ಇದು ಯಾವುದೋ ಸರಪ್ಪ ಅಂದ್ರೆ ಅವರು ಮೂಕರಾಗಿ ಸರ್ ಕುಂತಿದ್ದಾರೆ. ಅದಕ್ಕೆ ಯಾವ ಅದ್ಮೇಲೆ ಸರ್ ನಮಗೇನೋ ಡೌಟ್ ಬರ್ತದೆ ಅಂತಂದ್ರೆ ಸರ್ ಅವ್ರ ಮೇಲೆ ಏನಾರು ದಬ್ಬಾಳಿಕೆ ಯಾರು ಇದೇನು, ಅವ್ರು ಸ್ವತಂತ್ರ ಅಧಿಕಾರಿ ಇಲ್ಲ ಸರ್ ನಮಗೇನಪ್ಪ ಅಂದ್ರೆ ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನಂಗೆ ಡೌಟ್ ಬರ್ತಾ ಇದೆ ಸರ್ ಇದ್ರ ಬಗ್ಗೆ.
सर वो वीडियो 8 महीने का पहले का है बोल के बोले, अभी क्यों छोड़े बोल के पूछ रहे हूँ।
हाँ सर, हाँ सर, तो 8 महीने का पहले का वीडियो ये 100% करेक्ट है सर। 28 अक्टूबर 2024 का ये वीडियो है, लेकिन उसके साथ साथ और भी मुझे कुछ डॉक्यूमेंट कलेक्ट करना था सर और जमाना था सर, इसलिए मैंने इतना टाइम लिया सर। अभी भी आगे भी बहुत डॉक्यूमेंट सर उनके बारे में बहुत है सर, अभी ये तो सिर्फ एग्जाम्पल है सर, इतना ही सर। उनका ब्रह्मांड भ्रष्टाचार है सर ये। हाँ सर, ये एक सर गरीबों के पास सर उन्होंने एक काम करके देने के लिए 300 रुपये सर मजदूरी करने वाले औरत के पास सर उन्होंने 6-6 7-7 10-10 हज़ार रुपये दो बोलते सर, नहीं दे तो कानून बताते सर, दिए तो कानून कुछ भी नहीं, नहीं तो 45 होना 3 महीने होना बोलते, आप पैसा दे दो 45 मिनट में आपका काम बनता है सर।
अभी है सर, मेरा भी एक है वही पंचायत का।
ये कौन सा संविधान है सर?
उन्हें क्या बोले, 8 महीने पहले का बने तभी।
ಈಗ ದೂರು ಕೊಟ್ಟ ಅದಕ್ಕೂ ಸ್ವಲ್ಪ ಸಮಯ ಕೊಡಬೇಕಲ್ಲ ಸರ್, ತನಿಖೆ ಸಮಯ ಕೊಡಬೇಕು.
ಹಾಂ,
ಅದೇ ಅದನ್ನ ಕಾಯ್ತಾ ಇದ್ದೀನಿ ಸರ್ ನಾನು.
ಒಂದು ವೇಳೆ ಅವರು ದುಡ್ಡು ಕೊಟ್ಟ ಮೇಲೂ ಯಾವುದೇ ಕ್ರಮ ಕೈಗೊಳ್ಳೋದ್ರು ಅಂದ್ರೆ ತಾವು ಮುಂದೆ ಏನು ಮಾಡ್ತೀರಿ?
ಹಾಂ, ಮುಂದೆ ಸರಿ ಮೊನ್ನೆ ಲೋಕಾಯುಕ್ತದ ಪಾಸ ತನಿಖೆ ಆಗಮಟ್ಟ ಕಾಯ್ತೀನಿ ಸರ್. ಅದ್ರಲ್ಲಿ ನ್ಯಾಯ ಸಿಗಲ್ಲ ನಾನು ಪಾಸ ನ್ಯಾಯಾಲಯಕ್ಕೆ ಹೋಗ್ತೀನಿ ಸರ್, ಅಷ್ಟೇ ಸರ್. ನಾನು ನ್ಯಾಯಾಲಯಕ್ಕೆ ಹೋಗ್ತೀನಿ ಸರ್ ನಾನು, ಅದ್ರಲ್ಲಿ ಕೂಡ ಸಿಗಲ್ಲ ಅಂತಂದ್ರೆ.
ಈಗ ಸರ್, ಇನ್ನೊಂದು ನೀವು ಆಸ್ತಿ ಬದಲಾವಣೆ ವಿಷಯದ ಬಗ್ಗೆ ಮಾತಾಡಿದ್ರಲ್ಲ.
ಹಾಂ.